ಅಲ್ಲ ಹುಡುಗಿ, ಯಾಕೆ ಹಗ್ಲತ್ನ್ಯಾಗ ಲೈಟ್ ಹಾಕ್ಯಂಗ್ ಕುಂತಿದಿ? ಯಾಕ ಕಣ್ ಕಾಣುದಿಲ್ಲ? ಅಯ್ಯೋ ಅತ್ತಿಯರ, ಈಟತ್ತು ಮಾಡಿತ್ರಿ, ಒಳಗೆಲ್ಲ ಕತ್ಲಾಗಿತ್ತು, ಅದಕ್ಕೆ ಹಚ್ಚಿದೆ. ಈಗ ನೋಡಿದ್ರೆ ಮತ್ತೊಂದಿಟ್ಟು ಬಿಸಿಲು ಬಿದ್ದಂಗ ಆಗೈತಿ. ಏನ್ ಹೇಳಕ್ ಆಗೋಲ್ ಬಿಡ್ರಿ. ಹುನವ ಎಂತ ಪರಿ ತಂಡೈತೆ ಅಯ್ಯವ, 2-3 ದಿನದ ಹೊತ್ತಾತು. ಮುಂಜಾನೆ ಅಂತೂ ನನಗ ಗಡ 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 ಅನ್ನತ್ ನೋಡು. ಸ್ವೆಟರ್ ಹಾಕೊಂಡಿದ್ದೆ ಇಟತ್ತು, ಈಗ ಬಿಚ್ಚಿಟ್ಟಿನಿ ಒಂದಿಟ್ಟೇನ, ಈಗ ಒಂದಿಟ್ಟು ಬಿಸಿಲು ಬಿದ್ದಂಗ ಆತಂತ. ಅದಕ್ಕೆ ಹೋಗಿ ಒಂದಿಟ್ಟು ಬಿಸಿಲು ಕುಂದಿರ್ತೀನಿ. ಒಂದಿಟ್ಟು ಚಾ ಮಾಡ್ತಾರ? ಹ್ಞೂ ರೀ ಅತ್ತೀರ, ತಗೊಂಬರ್ತೀನಿ ರೀ, ಕುತ್ಕೋ ಬರ್ರಿ. ಅಂದಂಗ ವಿಕ್ರಮ್ ಬಂದು ಕುಡ್ದು ನನ್ ಚಾಪ ಇಳ್ದು ಬಂದ ನಾನು? ಇಲ್ಲ ಇಲ್ರಿ, ಇನ್ನೂ ಇಳಿದು ಬಂದಿಲ್ಲ. ಅದನ್ನ ಕರಿಬೇಕು ಫೋನ್ ಮಾಡಿ ಅಂತ ನನ್ನ ಕತ್ತಿದ್ದೆ. ಹೆಂಗ ಅನಿಸ್ತಾನ ನಿನಗ ಹುಡುಗ? ಚಲೋ ಅನಿಸ್ತಾನ? ಆಕಿ ಮತ್ತ ಈಕಿ ನಿಹಾರಿಕನ್ ಕೊಡ್ತಾಳ ಏನ ನಮ್ಮ ಸಂಗೀತ ಅವತ್ತಗ? ಅದ ವಿಷಯನ ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ರಿ ಅತ್ತಿಯರ. ಹ್ಞೂ ಹೇಳವ. ಮಾವರಿಗೆ ನೀವ ಹೇಳ್ರಿ ಮತ್ತು ನಿಮ್ಮ ಮಗ್ಗು ನೀವ ಹೇಳ್ರಿ, ನಂಗಂಕ್ರ ಹೇಳಕ್ ಆಗಂಗಿಲ್ಲ. ಅಲ್ಲ, ನಿಹಾರಿಕಾಗ ಜೋಡಿ ಚಲೋ ಆಗತ್ ಬಿಡ್ರಿ, ಆದ್ರ ನನ್ನ ಮಗಳಿಗೆ ಭಾಳ ಚಲೋ ಅಕ್ಕನ ಅಂತ ನನಗನ್ಸಕತೈತ್ರಿ. ಅಲ್ಲವಾ, ಈಗ ದೊಡ್ಡಕ್ಕಿರ ಕೈಲಿ ಸಣ್ಣಕ್ಕಿನ ಹೆಂಗೆ ಮದುವೆ ಮಾಡೋಕ್ಕಾಗತ್ತ ನೀನ ಹೇಳ. ಆಮೇಲೆ ಈಕಿನ ಓದ್ತಾಳ, ಈಗ ಸೆಕೆಂಡ್ ಇಯರ್ ಅಂತೇನ ಅಂದಿ ಮತ್ತೆ. ಅಲ್ರಿ, ವಿಕ್ರಮ್ ಚಲೋ ಅದನ್ರಿ ಹುಡುಗ. ಒಂದು ಹುಡುಗಿನೂ ಚಂದಾಗ ಕಣ್ಣೆತ್ ನೋಡೋದಲ್ಲ, ಏನೂ ಇಲ್ಲ. ಅದಕ್ಕೆ ಒಂದು ಮಾತು ಇಲ್ಲ, ನಾನು ನಿಮ್ಮ ಮಾವಗ ಅಂದೆ, ಹಿಂಗಂತಾಳ ಮನಸ್ಸೈತಂತ ಗೀತಾಗ ಅಂತಂದೆ. ಅದಕ್ಕೆ ನಿಮ್ಮ ಮಾವ ಬೇಡ, ಅದು ಹೆಂಗಾಗತ್ತ, ಏಟಾದ್ರೂ ಸ್ವಂತ ಅಣ್ಣನ ಮಗ ಅವ, ಆಕೆ ಒಪ್ಕೊಳ್ಳಲ್ಲ, ಆಕಿನ ಬಿಟ್ಟು ಅವ್ರ ಅಣ್ಣನೂ ಕೊಡೋದಲ್ಲ, ತಗೊಳೋದಲ್ಲ ಈಕಿನ, ಬೇಡ ಇದನ್ನ ಮುಂದುವರಿಸ್ಬೇಡ್ರಿ, ಇಲ್ಲಿಗೆ ಮುಗಿಸ್ಬಿಡ್ರಿ ಅಂತಂದು ಅಂದ್ ನೋಡು ನಿಮ್ಮ ಮಾವ. ಹಂಗಲ್ರಿ ಅತ್ತಿಯರ. ನೋಡವ್ವ, ನನಗೆ ಗೊತ್ತೈತಿ ನಿನ್ನ ಹತ್ರ ಏನು ಕಾರಣನೂ ಇಲ್ಲ. ಹಂಗೆ ನೋಡಿದ್ರೆ ನಿನ್ನ ಮಗಳು ಸಣ್ಣಕ್ಕಾಕಳ ಅದನ್ನ ಅಂದ ನಿಂಗೆ ನಿಮ್ಮ ಮಾವ. ಭಾಳ ಸಣ್ಣದಾಗತ್ ಹುಡುಗಿ, ನಿಹಾರಿಕಾ ಆದ್ರ ಕರೆಕ್ಟ್ ಜೋಡಿ ಆಗತ್ತ, ತಲೆ ಕೆಡ್ಸಬೇಡ ನೀನು ಗಾಯಿ, ಹೇಳೋದು ಕೇಳು. ಸುಳ ಮನ್ಯಾಗ ಮತ್ತ ಕದನ ಅವು ಚಲೋ ಅಕ್ಕವು, ಈಗ ಚಲೋ ಐತಿ, ಚಲೋ ಇದ್ ಬಿಡಕ್ಕ, ಇದ್ ಹಿಂಗ ಇದ್ ಬಿಡ್ಲಿ ಅಂತ ಹೇಳಾನ. ಆಮೇಲೆ ನಿನ್ನ ಮಗಳು ಒಟ್ಟ ಅವನ್ನ ಸೇರೋದಿಲ್ಲ, ಹೌದಾ? ಅವನು ಆಕಿನ ಸೇರೋದಿಲ್ಲ. ಇಬ್ರು ಹಾವು ಮುಂಗ್ಸಿ ಇದ್ದಂಗ. ಏನು ಚಂದಾಗ ಹೌದಪ್ಪ ಪ್ರೀತಿಯಿಂದ ಮಾತಾಡ್ಯಾರ, ಇಬ್ರು ನಿಂತ್ಕೊಂಡ ಅಂದ್ರೆ ಸೈ. ಇಬ್ಬರಿಗೂ ಇಬ್ರು ಮಕ ನೋಡಿದ್ರು ಆಗೋದಿಲ್ಲ. ಅವನು ಉರಿ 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 ಅಂತಾನೆ, ಈಕಿ ಉರಿ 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 ಅಂತಾಳ. ಮತ್ತ ಹಿಂಗಿದ್ದಾಗ ಮದ್ವಿ ಮಾಡಿ ಏನ್ ಮಾಡಕ್ ನೀನು? ಕೈ ಬಿಡು, ಆ ಹುಡುಗನ್ ಕರಿ, ಇಬ್ರು ಸೇರಿ ಚಾ ಕುಡಿತೀವಿ.
ಅತ್ತಿ.
ಹಾ ವಿಕ್ರಮ, ಬಾಪ ಬಾ.
ಅದೇ ರೀ, ನಂಗೆ ಇದಕ್ಕೆ ಹೋಗಿ ಲೇಟ್ ಆಕತ್ತಿತ್ರಿ. ಅಲ್ಲೇ ಅಕ್ಕನ ಮನ್ಯಾಗ ಚಾ ಕುಡಿದು ನಾಷ್ಟ ಮಾಡಿ ಹೋಗ್ತೀನಿ ರೀ. ನಾನು ಬರ್ಲ್ರಿ?
ಮಾವ, ಚಾನು ನಾಷ್ಟನೂ ರೆಡಿ ಐತಿ, ಕುಡ್ದು ಹೋಗ್ಬಿಡಲ್ಲ. ಇರ್ಲಿ ಬಿಡು, ಅವ್ರ ಅತ್ತಿ ಮನೆ ಕುಡಿತಾನಂತ. ನೀ ಕಾಲೇಜ್ ಹೊಂಟೇನ? ಹೋಗ್ ಹೋಗು.
ಇಲ್ಲಮ್ಮ, ಇನ್ನ ನಾನು ಲೇಟಾಗಿ ಹೋಗ್ತೀನಿ, ನಂದು ಇನ್ನ ಟೈಮ್ ಆಗಿಲ್ಲ ಕಾಲೇಜಿಂದ. ನಾನು ನಾಷ್ಟ ಮಾಡಿ ಹೋಗ್ತೀನಿ ಚಾ ಕುಡ್ದು. ಆತು, ನೀ ಒಳಗೆ ಹೋಗು ಹೋಗು ಹೋಗು.
ನಾ ಬರ್ತೀನಿ ರೀ ಅತ್ತಿ, ಬರ್ತೀನಮ್ಮ.
ಅಲ್ರಿ ಅತ್ತಿಯರ, ಯಾಕೆ ಹಂಗೆ ಮಾಡಿದ್ರಿ ಪಾಪ? ಇಲ್ಲಿಲ್ಲ, ಆಕೆ ಹತ್ರ ಮಾತಾಡ್ತೀನಿ, ಸಂಗೀತವನ ಹತ್ರ ಮಾತಾಡಿ ಬೇರೆ ಯಾವ್ದಾರ ರೂಮರ ಏನಾರ ವ್ಯವಸ್ಥೆ ಮಾಡ್ತೀನಿ. ನಾನು ಮೊದ್ಲು ಹಂಗ ಅನ್ಕೊಂಡೆ, ಬೇಡ, ನನಗೆ ಆಕಿ ಮ್ಯಾಗ ಸಿಟ್ಟಿತ್ತಲ್ಲ, ಹಂಗಾಗಿ ನಿನ್ನ ಮಗಳನ್ನ ಅವಂಗ ವಿಕ್ರಮ ಕೊಟ್ರಾತ ಅನ್ಕಂಡೆ. ಆದ್ರೆ ನಿಮ್ಮ ಮಾವ ಬೈಯಕತ್ತಾನ ಈ ಮತ್ತ ರಮೇಶ್ನು ಒಪ್ಪದಿಲ್ಲ, ಸುರೇಶ್ ಅಂತರೂ ಸಿಟ್ಟಿಗೆ ಬರ್ತಾನ. ಅವಂಗೂ ವಿಕ್ರಮಗನ ಆಕಿ ತಾತನ ಮಗಳು ಕೊಡ್ಬೇಕನ್ನೋದೈತಿ ಅದಕ್ಕೆ. ಆತು ಬಿಡ್ರಿ, ಮತ್ತು ನೀವಿಷ್ಟು ಹೇಳ್ತೀರ ಅಂದ್ಮ್ಯಾಗ ಇನ್ನೇನು ಮಾಡೋದೈತಿ, ನೀವು ಹೇಳ್ದಂಗೆ ಆಗಲಿ. ಅದಾನ ಇರುವಲ್ಲಕ್ಕ. ಈಗ ನೋಡ್ರಿ, ನೀವು ನಾಷ್ಟಕ್ಕಲ್ಲಿ ಹೋಗಂತಂದು ಸಿಟ್ಟಿಲ್ಲ ಅಂದ್ರಿ, ಪಾಪ ಹೋಗೇ ಬಿಟ್ಟ. ನಾನು ಅವ ಹೊಕ್ಕಾನಂತನ ಈಕಿ ಕಾಲೇಜ್ ಹೋಗ್ಕಳ, ಅವನು ಹೊಕ್ಕಾನಂತನ ನಾಷ್ಟ ಮಾಡಿಟ್ಟಿದ್ದೆ, ಒಂದು ತುತ್ತು ತಿಂದು ಹೊಕ್ಕಿದ್ದ, ಅದ್ರಾಗ ಏನು ಹಾಕಿತ್ರಿ ನೋಡ್ರಿ, ಸುಳ್ಳ ಸಿಟ್ಟಿಗೆ ಬಂದ್ರಿ ನೀವು. ಹೌದು, ಮತ್ತು ಈಕಿನೂ ಒಳಗಿದ್ದಾಕಿ ಮಾವ ನಾಷ್ಟ ಅಂತ ಬಂದ್ಲಲ್ಲ, ಈಕಿ ಬರ್ಲಿಲ್ಲ ಅಂದಿದ್ರೆ ಬಿಡು, ನಾನು ತಲೆ ಕೇಶಂತಿದ್ದಿಲ್ಲ. ಈಕಿ ಬಂದ್ಲಲ್ಲ ಸೌಜನ್ಯ, ಅದಕ್ಕೆ ಮತ್ತು ಹಂಗಾತ ಬಿಡು, ಹೋಲ್ ಬಿಡು, ಹೋಗ್ಯಾನ, ಈಗ ಬರ್ತಾನಲ್ಲ ಅವ ಕೊಡುವಂತೆ ಅಂತ. ನೋಡಲ್ಲಿ ಮ್ಯಾಗ ಒಂದಿಟ್ಟು ತಲೆ ಎತ್ತಿ ಪ್ಯಾನ್ಯಾಗ ಏಟಕ್ಕೊಂದು ಧೂಳು ಐತಿ, ಅದನ್ನ ಒಂದಿಟ್ಟು ಒರೆಸ್ಬಾರ್ದನ್ನ ಗೀತಾ, ನಿನಗ ನಮ್ಮ ಮುಗ್ಲಿಗೆಡೆಗಿ ಬಿಡವ ಈಗ. ಅತ್ತಿಯರ, ನನಗೆ ಅವಾಗ ನಂಗೆ ವಯಸ್ಸಿಲ್ರಿ, ನಿಮಗೂ ಗೊತ್ತೈತಿ. ನನಗೆ ಬೆನ್ನು ಹಿಡ್ಕೊಂತು ಅಂದ್ರೆ 8 ದಿನದವರೆಗೂ ನನಗೆ ನೋವು ಕಡಿಮೆ ಆಗೋದಿಲ್ಲ. ಅದಕ್ಕೆ ಈಕಿ ಹೇಳೀನಿ ನಿಮ್ಮ ಅಮ್ಮಗಳಿಗೆ, ಏನು ಮಾಡ್ತೀರಿ, ಘನ ದರಿದ್ರ, ಒಟ್ಟ ಪಟ್ಟನೆ ಎದ್ದು ಏನು ಕೆಲಸ ಮಾಡೋದಿಲ್ಲ. ಆತ್ ತೋರಿ, ನೋಡ್ತೀನಿ. ಮಮ್ಮಿ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ. ಹುಷಾರ್ ನೋಡು ಸೌಜು, ಹುಷಾರಾಗಿ ಹೋಗ್ಬಾ.
ಏ ಸೌಜನ್ಯ.
ಮಾವ.
ಹೆಂಗುಂಟಿ ಕಾಲೇಜ್ಗೆ?
ಆ ಕಡೆ ಮನ್ಯಾಗ ನನ್ನ ಗೆಳತಿದ್ದಾಳ, ಆಕಿ ಬರ್ತಾಳ, ಆಕಿ ನಾನು ಸೇರಿ ಬಸ್ಸಿಗೆ ಹೋಗ್ತೀವಿ. ಐತಲ್ಲ ಸಿದ್ದರಾಮಯ್ಯನ ಟೀಮ್ ಅಂತಂದು ಹೊಕ್ಕಿವಿ ನಾವು ಮತ್ತೆ.
ಅಲ್ಲ, ಯಾಕೆ ಹೋಗಿದ್ದಿ? ಬೈಕ್ ತರ್ತೀನಿ, ಬೈಕ್ನಾಗ ಹೋಗನ್ ಬಾ, ಬಿಡ್ತೀನಂತ.
ಬ್ಯಾಡ ಮಾವ, ಅಮ್ಮ ಬೈತಾಳ, ನಾ ಬರ್ತೀನಿ ತಗೋ.
ಯಾರೂ ಏನು ಹೇಳಲ್ಲ ಸೌಜನ್ಯ, ಬಾ ಬೈಕ್ ಮೇಲೆ ಹೋಗೋಣ.
ಇಲ್ಲ ಮಾವ, ಬ್ಯಾಡ.
ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ, ನಂಗೆ ಲೇಟ್ ಆಗಲ್ಲೇನು, ಹಾಸ್ಪಿಟ್ಲಿಗೆ ಹೋಗ್ಬೇಕು ನಾನು, ಪೇಷಂಟ್ ಕಾಯ್ತಿರ್ತಾರಲ್ಲಿ, ಲಘು ಲಘು ಬಾ.
ಸರಿ ಮಾವ, ನೀನು ಆ ಕಡೆಗೆ ಹೋಗು, ಆ ರೋಡ್ ಪಕ್ಕದ ರೋಡಿಗೆ, ನಾನು ಬರ್ತೀನಿ, ಗಾಡಿ ಹಾಕೊಂಡು ಅಲ್ಲಿ ನಿಂತಿರು.
ಕಾಯ್ತಿರ್ತೀನಿ, ಲಘು ಬಾ. ಒಟ್ಟು ಚಂದಾಗ ಹೇಳಿದ್ರೆ ನಿಂಗೆ ಅರ್ಥನ ಆಗಲ್ಲಲ್ಲ.
ಏನು ಸಿಡುಕ್ ಮೂತಿ ಸಿದ್ದಪ್ಪದನ, ಅದನ್ನ ಪ್ರೀತಿಯಿಂದ ಹೇಳ್ಬೋದಲ್ಲ, ಸೌಜು ಬಾ ಬೈಕ್ನೇ ಹೋಗೋಣ ನಾನು ನೀನು ಅಂತೇಳಿ. ಹೆಂಗ್ ಕರಿತಾ ನೋಡು. ಇಲ್ಯಾಕೆ ನಿಲ್ಸಿದಿ ಮಾವ, ಹೋಗನ್ ಬಾ, ಮತ್ತೇನಾರ ಪ್ರಾಬ್ಲಮ್ ಆದ್ರೆ ಕಷ್ಟ.
ಏನಿಲ್ಲ, ಏನೂ ಆಗಲ್ಲ, ನಿಂತ್ಕೊ ಒಂದು ಸ್ವಲ್ಪ. ಅಲ್ಲ, ನಾನು ಬಂದು 2-3 ದಿನ ಆಯ್ತು ನಿಮ್ಮ ಮನೆಗೆ, ಸ್ವಲ್ಪರ ನನ್ನ ಜೊತೆಗೆ ಮಾತಾಡಿ ಏನ? ಹಾಂ, ನಾ ಯಾರ ಗೊತ್ತಿಲ್ಲ ನಂಗೆ ಓಡಾಡ್ತಿಯಲ್ಲ. ಹಾಂ, ಆಮೇಲೆ ಏನರ ಕೇಳಿದ್ರ ನಿನ್ನ ಮಗನ ಹತ್ರ ನೀನ ಮಾತಾಡಂತ ಹೇಳ್ತಿ ಅಂತ ಅತ್ತಿಗೆ, ಯಾಕಂಗ?
ಆಹಾ ಹಾ ಹಾ, ನೀನೆಷ್ಟು ನಾಟಕ ಮಾಡ್ತಿ? ನಾನೇನ್ ಗೊತ್ತಾ ಇಲ್ಲ ನನ್ನ ಜೊತೆ ನೀ ಮಾತಾಡೋದೇ ಇಲ್ಲ ನನ್ನಂಗ? ಹೌದಾ, ಇಷ್ಟು ದೊಡ್ಡ ಕೆಗೆಳ ನಂಗೆ ಗೊತ್ತಾ ಇಲ್ಲ ಅಂತ ನೀ ನಾಟಕ ಮಾಡ್ತಿ? ನೋಡೇ ಇಲ್ಲ ನೀ ನನ್ನ. ನೀ ನಾಟಕ ಮಾಡ್ಬೋದು ಮಾವ, ನಾ ನಾಟಕ ಮಾಡಬಾರ್ದು, ಹೌದಿಲ್ಲ?
ನೋಡ್ ಸೋಜು, ನಿನಗೆ 18 ವರ್ಷ ತುಂಬಿ ನಿನ್ನ ಡಿಗ್ರಿ ಮುಗಿದ್ಮೇಲೆ ನಾನು ನಿನ್ನ ಮದುವೆ ಆಗೋದು. ಅಲ್ಲಿವರೆಗೂ ನಾನು ನಿನ್ನ ಮದುವೆ ಆಗಲ್ಲ. ಮತ್ತು ನಿನಗೇನು ತೊಂದರೆ ಆಗ್ಬಾರ್ದನ್ನ ಕಾರಣಕ್ಕ ನಾನು ಇಷ್ಟಕ್ಕೊಂದು ಇದು ಮಾಡಕತ್ತೀನಿ, ನಿನಗದು ಅರ್ಥ ಆಗೋಲ್ದನ?
ಏನದು ಇಷ್ಟಕ್ಕೊಂದು ಇದು ಮಾಡೋದು? ಏನದು ಹೇಳು ನೋಡೋಣ.
ನೋಡ್ ಸೋಜು, ನಿನ್ನ ಸ್ಟಡಿಗೋಸ್ಕರ ನಾನು ಇಷ್ಟು ದಿನಾನೂ ಕಾಯಕತ್ತೀನಿ. ಅದಕ್ಕೆ ನಮ್ಮಿಬ್ರು ವಿಷಯನ ಗುಟ್ಟಾಗಿಟ್ಟಿರೋದು. ಈಗ ನಾವಿಬ್ರು, ನಾನು ನೀನು ಸಿಟ್ ನಿನ್ನ ಮೇಲೆ ಸಿಟ್ ಸಿಟ್ ಮಾಡ್ಲಾರ್ದಂಗೆ ನಾ ಸುಮ್ಮನೆ ಇದ್ರ ಅವರೆಲ್ಲರೂ ಏನು ಅನ್ಕೊಂಡ್ಬಿಡ್ತಾರೆ, ನಿಜವಾಗ್ಲೂ ಏನೋ ಐತಿ ಇವ್ರಿಬ್ರ ಮಧ್ಯೆ ಅನ್ಕೋತಾರ. ಅದ ಕಾರಣಕ್ಕೆ ನಿನ್ನ ಮೇಲೆ ಎಷ್ಟೇ ಪ್ರೀತಿ ಇದ್ರೂ, ನೀನಂದ್ರೆ ಎಷ್ಟೇ ಇಷ್ಟ ಇದ್ರೂ ನಂಗೆ ಇಷ್ಟ ಇಲ್ಲ ಅನ್ನಂಗೆ ನಾಟಕ ಮಾಡ್ಕೊಂಡು ಓಡಾಡಕತ್ತೀನಿ. ಗೊತ್ತಾತಾ? ನಿನಗೇನು ಗೊತ್ತಾಗತ್ತ ದಡ್ಡಿ?
ಮಾವ, ನೀನೇನೋ ಸರಿ ನನ್ನ ತಲೆಗೆ ಹೊಡೆದ್ರೆ ಮಾತ್ರ ನಾ ಸುಮ್ಮನಿರಲ್ಲ ನೋಡು. ನಂಗೂ ನಿನ್ ಮೇಲೆ ಅಷ್ಟು ಪ್ರೀತಿ ಇದ್ರೂ ಎಷ್ಟು ಪ್ರೀತಿ ಇಲ್ಲ ಅನ್ನಂಗೆ ನಿನ್ ಮುಂದೆ ಓಡಾಡೋದಕ್ಕೆ ಎಷ್ಟು ಕಷ್ಟ ಗೊತ್ತನೋ? ಎಲ್ರು ಇದ್ರಿಗೂ ನೀ ನನ್ ಬೈತಿಯಲ್ಲ, ಅದಕ್ಕೆ ನಾನು ಸಿಟ್ ಸಿಟ್ ಮಾಡ್ತೀನಿ. ಅಮ್ಮ ಏನ್ ಅನ್ನಕತ್ತಿದ್ಲು ಗೊತ್ತನು? ನಮ್ಮಿಬ್ಬರು ಮದ್ವಿ ಬೇಡ ಅಂತ ಅನ್ನಕತ್ತಿದ್ಲು ಮಾವ. ನೀನು ಕೇಳಿಸ್ಕೊಂಡಲ್ಲ ನಿಂತ್ಕೊಂಡು ಕಿಟಕಿ ಹತ್ರ, ನಾನು ನೋಡ್ದೆ. ಮಾವ, ನಾನು ನಿನ್ ಭಾಳ ಪ್ರೀತಿ ಮಾಡ್ತೀನಿ ಮಾವ. ನೀನ್ ನನ್ನನ್ನ ಮದ್ವೆ ಆಗ್ಲಿಲ್ಲ ಅಂದ್ರೆ ನಂಗೆ ಭಾಳ ಕಷ್ಟ ಆಗುತ್ತೆ. ನಂಗೆ ನೀರಕ್ ಇದ್ದ ಇರಕ್ ಆಗಲ್ ಮಾವ.
ನೋಡು, ಅದೇನಾಗಲಿ, ನಾನು ಕೇಳಿಸ್ಕೊಂಡೆ, ಇಲ್ಲ ಅಂತ ಹೇಳಕತ್ತಿಲ್ಲ. ಅತ್ತಿ ನನಗೆ ಸ್ವಾದ್ರತ್ತಿರ್ಬೋದು, ಆದ್ರೆ ನಾನು ನಿನ್ನನ್ನು ಪ್ರೀತಿ ಮಾಡೀನಿ, ನಿಹಾರಿಕನಲ್ಲ. ನಾನು ನಿಹಾರಿಕಾ ಕೂಡಿ ಆಡಿ ಬೆಳೆದಿವಿ, ನನಗೆ ಆಕಿ ಮ್ಯಾಗ ಫೀಲಿಂಗ್ ಇಲ್ಲ. ನಾನೇನು ಮಾಡಲಿ? ಅದು ನನ್ನ ತಪ್ಪಲ್ಲ. ನಂಗಂಕರು ನಿಹಾರಿಕಾ ಮ್ಯಾಗ ಯಾವ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ನಾನೆಲ್ಲ ಅಮ್ಮನ ಹತ್ರ ಮಾತಾಡ್ತೀನಿ, ನೀ ಹೆದರ್ಬೇಡ. ನಾನೆಲ್ಲ ನಿಮ್ಮ ಮಮ್ಮಿ ಹತ್ರನೂ ಮಾತಾಡ್ತೀನಿ. ನೀ ನನಗೋಸ್ಕರ ಅಷ್ಟಾಗಿ ಸೌಜು, ಗೊತ್ತಾತಾ? ಬಾ, ಕಾಲೇಜಿಗೆ ಬಿಡ್ತೇನೆ, ಚಂದಾಗಿ ಓದು. ಆಮೇಲೆ ನಾನು ಇಲ್ಲಿಗೆ ಬಂದ್ಮ್ಯಾಗ ಏನಾರ ನಿನಗೆ ಮಾರ್ಕ್ಸ್ ಕಮ್ಮಿ ಬಂತು, ಸ್ಟಡಿ ಒಳಗೆ ನಿಂಗೆ ಇಂಟ್ರೆಸ್ಟ್ ಇಲ್ಲಾರ್ದಂಗೆ ಆಯಿತು ಅಂದ್ರೆ ಮಾತ್ರ ನಿಮ್ಮವ್ವ ನನ್ನನ್ನು ನಿಮ್ಮನಿಂದ ಹೊರಗೆ ಹಾಕ್ತಾಳೆ. ಅದಕ್ಕೆ ನೀನ ಕಾರಣ ಆಗ್ತಿದ್ದಿ, ಹುಷಾರಾಗಿರು.
ಮಾವ, ನಂಗೆ ನಿಜವಾಗ್ಲು ನೀ ಕಣ್ ಮುಂದಿದ್ರೆ ಬರೀ ನಿನ್ ಜೊತೆಗೆ ಮಾತಾಡ್ಬೇಕು. ನೀ ಎಲ್ಲಿ ಹೋದಿ, ಎಲ್ಲಿ ಬಂದಿ, ನನ್ ಕಣ್ ನಿನ್ನ ಹುಡುಕ್ತಿರುತ್ತ.
ಹಂಗಂದ್ರೆ ಒಂದು ಕೆಲಸ ಮಾಡ್ತೀನಿ, ನಾನು ಹೋಗ್ಬಿಡ್ತೀನಿ ಬೇರೆ ಎಲ್ಲಾರ. ಹಾಂ, ಎಲ್ಲ ಹಾಸ್ಪಿಟ್ಲಾಗ ಯಾವುದಾದ್ರೂ ಒಂದು ರೂಮ್ ಐತಾ ನೋಡ್ಲಾ? ಸುಮ್ಮನೆ ನಿಂಗೂ ನೆಮ್ಮದಿ, ಅತ್ಲಾಗ ನಮ್ಮ ಅಮ್ಮಗೂ ನೆಮ್ಮದಿ, ನಮ್ಮ ಸಂಗೀತ ಅತ್ತಿಗಂಕರು ದೊಡ್ಡ ನೆಮ್ಮದಿ.
ಇಂಥವ್ ಮಾತಾಡ್ತಿ ಮಾವ. ಧೈರ್ಯವಾಗಿ ಹೇಳ್ಬಿಡು ಮಾವ. ನಾ ಡಿಗ್ರಿ ಮುಗಿದ್ಮೇಲೆ ಆಕಿನ ಮದುವೆ ಆಗ್ತೀನಿ ಅಂತ ಒಂದ್ಸರಿ ಮನ್ಯಾಗ ಹೇಳ್ಬಿಡು.
ಬೇಡ ಸೌಜು, ನಿನ್ನ ಸ್ಟಡೀಸ್ಗೆ ಎಲ್ಲದಕ್ಕೂ ತೊಂದರೆ ಆಗುತ್ತಾ? ನಾ ಹೇಳೋದು ಕೇಳು. ನಿಂದ ಸ್ಟಡೀಸ್ ಎಲ್ಲ ಮುಗಿಲಿ. ಏನೀಗ ಸೆಕೆಂಡ್ ಇಯರು, ಇನ್ನೂ ಸ್ವಲ್ಪ ದಿನಕ್ಕೆ ಬಂದ ಬಿಡುತ್ತೆ ಎಕ್ಸಾಮು. ಕಣ್ಮುಚ್ಚಿ ಕಣ್ ತೆಗೆದ್ರಾಗನ degree first year, second year, third year ಮುಗಿದೋಯ್ತು.
ನಂಗೂ ಡಿಗ್ರಿ ಮಾಡಕ್ ಇಷ್ಟ ಮಾವ. ಮದುವೆ ಆದ್ಮೇಲೂ ಮಾಡ್ಬೋದಲ್ಲ ನಿನ್ ಮದುವೆ ಆಗಿ? ಹೇಳ್ಬಿಡು ಮಾವ.
ನೋವೇ, ಚಾನ್ಸೇ ಇಲ್ಲ. ನಾನು ಡಾಕ್ಟ್ರಾಗಿ ಸೆಕೆಂಡ್ PUC ಹೋಗಿ ಓದಾಳ ನನ್ನ ಹೆಂಡತಿ ಅಂತ ಹೇಳ ಮದುವೆ ಟೈಮ್ನಾಗ. ಚಾನ್ಸ್ ಇಲ್ಲ, ನಾ ವೇಟ್ ಮಾಡ್ತೀನಿ. ನೀ ಸುಮ್ಮನೆ ನಡಿ ಈಗ ಕಾಲೇಜ್ಗೆ. ಸರಿ, ಇಲ್ಲಿ ಹೇಳು, ಭುಜ ಬಿಡು.
ಸ್ವಲ್ಪ ರೊಮ್ಯಾಂಟಿಕ್ ಅನ್ನೋದ ಗೊತ್ತಿಲ್ಲ. ಹೆಂಗದ ನೋಡು ಸಿದಕ್ ಮತ್ತೆ ಸಿದ್ದಪ್ಪ.
ಬಾ, let's go.
ಮಾವ, ಇನ್ನೂ ಸ್ವಲ್ಪ ತಿಲ್ಲೇ ನಿಲ್ಲಣ ಮಾವ, ಪ್ಲೀಸ್ ಮಾವ.
ನೋಡ್ ಸೌಜು, ನೀ ಹಿಂಗೆಲ್ಲ ಮಾಡಿದ್ರೆ ನಿನ್ನ ಸ್ಟಡೀಸ್ಗೆ ಭಾಳ ಅಂದ್ರೆ ಭಾಳ ಡಿಸ್ಟರ್ಬ್ ಆಗುತ್ತಾ. ನನ್ನ ಇಂಟೆನ್ಷನ್ ಏನು? ನನ್ನ ಹೆಂಡತಿಗೆ ಸ್ಟಡೀಸಲ್ಲಿ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು, ತಿಳಿತಾ? ಆಮೇಲೆ ಇಷ್ಟೊತ್ತು ನಿಂತ್ಕೊಂಡಿದ್ದು ನಿಮ್ಮೂರಲ್ಲಿ ಯಾರು ನೋಡಿದ್ರೆ ಅದು ಕಷ್ಟನ. ಸರಿ, ಬೇಗ ಒಂದು ಮುತ್ತು ಕೊಡು, ಹತ್ತು ಗಾಡಿ.
ನಂಗ ಮುತ್ಕೊಡಕ್ ಮನ್ಸಿಲ್ಲ. ನಾನು ಡಿಗ್ರಿ ಆದ್ಮೇಲೆ ಕೊಡ್ತೀನಿ, ನನ್ಗೇನಿಲ್ಲ.